H16 ನ್ಯೂಸದ ವೀಕ್ಷಕರೇ, ನಾನು ನಿಮ್ಮ ವಯಮ್ಮ ಅಥವಾ ಮಲ್ಲಪ್ಪ ಜ್ಯೋತಿರ. ಧನ್ಕರ್ ಹೆಸರು ಕೇಳಿರ್ಬೋದು, ನೀವು ಕೇಳಿದಿರಿ, ಕೇಳಲೇಬೇಕು. ಯಾಕಂದ್ರೆ ನಮ್ಮ ರಾಷ್ಟ್ರದ ಉಪರಾಷ್ಟ್ರಪತಿ, ಸಂವಿಧಾನದ ಎರಡನೇ ಪೊಸಿಷನ್ದಲ್ಲಿ ಇದ್ದಂಥವರು jagdeep dhankar ಅವರು. ನಮ್ಮ ರಾಜ್ಯಸಭೆ ಸಭಾಪತಿನೂ ಅವರು, ಈ ಉಪರಾಷ್ಟ್ರಪತಿಯವರು. ಈ ಧನ್ಕರ್ ಅವರು ಇವತ್ತು ಯಾವ ಪಕ್ಷಕ್ಕೂ ಸಂಬಂಧಿಸಿದವರಲ್ಲ, ಅವರು ಉಪರಾಷ್ಟ್ರಪತಿ. ಅಂಥವರು ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ತಾರೆ, ನಾನು RSS ಗರಡಿಂದ ಬಂದಂಥ ಅಂತಾರೆ, ನನಗೆ RSS ಅಂತ ಹೇಳ್ಕೊಳ್ಳೋದು ಹೆಮ್ಮೆ ಅಂತ ಹೇಳ್ತಾರೆ. ಇರಲಿ, ಏನು ತಪ್ಪಿಲ್ಲ. ಆದರೆ ಹುದ್ದೆ ಮೇಲೆ ಕುಳಿತಾಗ ಅದರ ಬಗ್ಗೆ ಹೇಳೋ ಅವಶ್ಯಕತೆ ಇರ್ತದನ? ಯಾಕಂದ್ರೆ RSSಗಿಂತಲೂ ಎಲ್ಲರಿಗೂ ದೊಡ್ಡದ ಹುದ್ದೆ. ಅವ್ರಂದ್ರೆ ಪ್ರೇಮ ಪ್ರೀತಿ ಇರಲಿ, ನಾವು ಬೇಡ ಅಂತವ್ರು ಯಾರಿಲ್ಲ, ಅದ್ರ ಜೊತೆ ಸಂಬಂಧ ಇಟ್ಟುಕೊಳ್ಳಿ. ಆದರೆ ಈ ಸಂದರ್ಭದಲ್ಲ ಅದು ಸರಿ, ನಾನು ಒಂದು ದೊಡ್ಡ ಪ್ರಶ್ನೆ. ಯಾಕಂದ್ರೆ ಒಬ್ಬರು ನ್ಯಾಯಾಧೀಶ ಇದ್ದಂಗೆ ರೀ ಇವತ್ತು ಅವ್ರು ಒಂದೊಂದು ಮಾತು ಭಾಳ ವ್ಯಾಲ್ಯೂ ಇರ್ತವೆ, ಸಂವಿಧಾನಕ್ಕೆ ಬದ್ಧವಾಗಿ ಮಾತಾಡ್ಬೇಕಾಗ್ತದೆ. ನಾವು ಸಂವಿಧಾನ ಪಟ್ಟು, ನಾವು ಸಂವಿಧಾನಕ್ಕೆ ಬದ್ಧದ ಅಂತೆಲ್ಲ ಮಾತಾಡ್ತಾರೆ, ಬಟ್ ಇಂಥ ಮಾತು ಮಾತಾಡ್ತಾರೆ. ಇವತ್ತು ಕಾಂಗ್ರೆಸ್ಸಿಗರು ವಿಶೇಷವಾಗಿ ಧನ್ಕರನ್ನು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇವರು ಪಕ್ಷಪಾತಿ ಅದಾರ ರೀ, BJP ಪರ ಇದ್ದಾರ, ಪ್ರಧಾನಿ ಪರ ಇದ್ದಾರ, ಅದೇಂಗೆ ಆಗ್ತಿದ್ರಿ ಅಂತ ನಾವೆಲ್ಲ ಕೇಳ್ಬೋದು, ಇಲ್ಲಂತಲ್ಲ. ನಾವು ಸಹಜವಾಗಿ ಸೂಕ್ಷ್ಮವಾಗಿ ಅಬ್ಸರ್ವೇಷನ್ ಮಾಡಿದಾಗ ಇವತ್ತಿನ ಕೇವಲ ಇವರು ಒಬ್ಬರಲ್ಲ, ಸಭಾಪತಿ ನಮ್ಮ ಏನಪ್ಪ ಅಂತಂದ್ರೆ ಲೋಕಸಭೆ ಸಭಾಪತಿ ಸಹಿತ ನಮಗೊಮ್ಮೊಮ್ಮೆ ಕೆಲವೊಮ್ಮೆ ಎತ್ತೋ ಒಂದು ಕಡೆ ಇದ್ದಾರಲ್ಲಪ್ಪ ಇವರು ಒಂದು ಸಮಸ್ಯೆ ಬರುವಂಗಿದ್ದಾರೆ. ಮತ್ತು ಧನಕರಂತೂ ಓಪನ್ ಆಗಿ ಹೇಳ್ತಾರೆ, ಅವ್ರ ಪರನಪ್ಪ ಅನ್ನುವಂಗೆ ಮಾತಾಡ್ತಾರೆ, ಅದರಲ್ಲೂ RSS ಗರಡಿಂದ ಬಂದವಂತ ಮಾತಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಇವೆಲ್ಲ ಮಟೀರಿಯಲ್ ಸಿಕ್ಕಂಗೆ ಇದೆ ವಿರೋಧ ಪಕ್ಷಗಳಿಗೆಲ್ಲ. ನಮ್ಗೆ ಅನ್ಯಾಯ ಆಗ್ತಾ ಇದ್ದಾರೆ ಇವರಿಂದ, ನಮ್ಮ ಮಾತಿಗೆ ಬೆಲೆ ಇಲ್ಲ ಅಂಥೇಳಿ ನಿರಂತರವಾಗಿ ಅಲ್ಲೇ ರಾಜ್ಯಸಭೆಯಲ್ಲೇ ಅವ್ರ ವಿರೋಧವಾಗಿ ಮಾತಾಡ್ತಾರೆ. ಮತ್ತು ಒಂದು ಏನಪ್ಪ ಅಂದ್ರೆ ನಿಲುವಳಿಯನ್ನು ಸೂಚನೆ ಮಾಡಲಿಕ್ಕಿದ್ದಾರೆ, ಇಲ್ಲ ಇವ್ರು ತೆಗೆದು ಹಾಕ್ರಪ್ಪ ಅಂತೇಳಿ ಒಂದು ನಿಲುವಳಿ ಗೊತ್ತು ಮಾಡಿ ಆ ನೋಟಿಸನ್ನು ಜಾರಿ ಮಾಡ್ತಾ ಇದ್ದಾರೆ. ಏನಪ್ಪ ಅಂದ್ರೆ ಧನ್ಕರ್ ಅವರು ಪಕ್ಷಪಾತಿಯಾಗಿ ನಡೆದುಕೊಳ್ಳುತ್ತಿದ್ದಾರೆ, ಉನ್ನತ ಮಟ್ಟದ ಸಾಂವಿಧಾನಿಕ ಹುದ್ದೆ ಹೊಂದಿರುವವರು ಹೀಗೆ ಮಾಡುವುದು ಸರಿಯಲ್ಲ. ಯಾಕಪ್ಪ ಅಂದ್ರೆ ಇದು ತಪ್ಪ, ಹೌದು ತಪ್ಪ, ಅದು ಎಲ್ಲ ಮಾತಿಲ್ಲ. ಧನ್ಕರ್ ಅವರು ರಾಜ್ಯಸಭೆ ಸಭಾಪತಿಯಾಗಿ ವಿರೋಧ ಪಕ್ಷಗಳ ಸದಸ್ಯರ ವಿಚಾರವಾಗಿ ಪಕ್ಷಪಾತಿಯಾಗಿ ಮತ್ತು ನ್ಯಾಯಸಮ್ಮತವಲ್ಲದ ರೀತಿಯಲ್ಲಿ ನಡೆದುಕೊಂಡ ನಿದರ್ಶನಗಳು ಭಾಳಷ್ಟಿವೆ. ನಾವು ಉದಾಹರಣೆ ಕೊಡ್ತೀವಿ ಅಂತಲ್ಲ ಅಂತ ಹೇಳ್ತಾ ಇದ್ದಾರೆ, ಸಾಕಷ್ಟು ಇದ್ದಾವ. ವಿರೋಧ ಪಕ್ಷದ ಸದಸ್ಯರ ವಿಚಾರವಾಗಿ ಅವರು ಅಗೌರವ ತೋರುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಅಗೌರವ ತೋರಿಸುವಂಥದ್ದು, ನೋವು ಮಾಡುವಂಥದ್ದು. ಕೇಂದ್ರ ಸರ್ಕಾರದ ನಿರ್ವಹಣೆಯ ಬಗ್ಗೆ ಪ್ರಸ್ತಾಪಿಸಿದಾಗಲೆಲ್ಲ ಅವರು ವಿರೋಧ ಪಕ್ಷದ ನಾಯಕರನ್ನು ಟೀಕಿಸಿದ್ದಾರೆ. ಸರ್ಕಾರ ತಪ್ಪುಕೊಂಡು ಹೇಳಿದಾಗಲೂ ವಿರೋಧ ಪಕ್ಷ ಟೀಕೆ ಮಾಡ್ತಾ ಇದ್ದಾರೆ.
ಸಭಾಪತಿ ಸ್ಥಾನದಲ್ಲಿದ್ದಾಗ dhankar ಅವರು ಈ ವರ್ಷದ ಜುಲೈನಲ್ಲಿ ತಮ್ಮನ್ನು RSSನ ಏಕಲವ್ಯ ಎಂದು ಕರೆದುಕೊಂಡಿದ್ದರು. ಇದು ಅವರು ಹೊಂದಿರುವ ಹುದ್ದೆಗೆ ತಕ್ಕುದಲ್ಲ. ಏಕಲವ್ಯ, ಬಂಟ ಏನು ಇವು ತಕ್ಕದ್ದಲ್ಲ ಅಂತೇಳಿ ಇದ್ರ ಹಿನ್ನೆಲೆಯಲ್ಲೇ ಅವ್ರು ನೋಟಿಸ್ ಜಾರಿ ಮಾಡ್ತಾ ಇದ್ದಾರೆ. ಇಲ್ಲಪ್ಪ, ಈ ಒಂದು ಇವರನ್ನು ಬರ್ಖಾಸ್ತು ಮಾಡ್ರಿ, ಬೇಡ ಅಂತ. ಅದಕ್ಕೆ ನಮ್ಮ ಕಿರಣ್ ರಿಜಿಜು ನಿಮಗೆ ಗೊತ್ತದ, ಈ ಹಿಂದೆ ಏನಪ್ಪ ಅಂತಂದ್ರೆ ಅವರು ಕಾನೂನು ಮಿನಿಸ್ಟರ್ ಇದ್ದಾಗ ನಿಮಗೂ ಹೇಳುವಂಗೆ ಅಲ್ಲಿಯ ಏನಪ್ಪ ಅಂತಂದ್ರೆ ಆಯ್ಕೆ ಸಮಿತಿ ನಿಮಗೆ ಗೊತ್ತದ, ನ್ಯಾಯಾಂಗದ್ದು. ಅಲ್ಲಿ ವಿಶೇಷವಾಗಿ ನಾವು ಅದನ್ನು ಏನಪ್ಪ ಅಂತಂದ್ರೆ ಕೊಲೇಜಿಯಂ ಅಂತ ಕರಿತೀವಿ. ಅವ್ರು ತಮ್ಮ ನ್ಯಾಯಾಧೀಶ ತಾವು ಆಯ್ಕೆ ಮಾಡುವಂಥದ್ದು, ಅದನ್ನು ತೆಗೆದ ಹಾಗೆ ಹೊಸದಾಗಿ ಮಾಡೋಣ ಅಂತ ಹೇಳಿದವರು ಅವರು. ಅಂದರೆ ಅದರಲ್ಲಿ ಕೇಂದ್ರ ಸರ್ಕಾರ ಹಸ್ತಕ್ಷೇಪ ಇರಲಿ ಅನ್ನೋದು ಮಾಡಿದ್ರು. ಆದರೆ ಅದನ್ನು ರಿಜೆಕ್ಟ್ ಮಾಡಿದ್ರು ಆ ಮಾತ್ರ ನ್ಯಾಯಾಧೀಶರು ಅದು ಒಪ್ಕೊಳ್ಳಿಲ್ಲ ನ್ಯಾಯಾಂಗ. ಆ ಒಬ್ಬ ದಿನಕರ್ ಅವರು, ಕಿರಣ್ ರಿಜಿಜು ಅವರು, ಕಾಂಗ್ರೆಸ್ ಅದರ ಮಿತ್ರ ಪಕ್ಷಗಳು ಸಲ್ಲಿಸಿರುವ ನೋಟಿಸ್ ತಿರಸ್ಕೃತವಾಗುತ್ತದೆ, ತನ್ನ ಕುಕೃತ್ಯ ಮರೆಮಾಚಲು ಕಾಂಗ್ರೆಸ್ ಈ ನೋಟಿಸ್ ಸಲ್ಲಿಸಿದೆ ಅಂತ ಹೇಳ್ತಾರೆ. ಏನಪ್ಪ ಅದ ಕುಕೃತ್ಯ ಕಾಂಗ್ರೆಸ್ ಮಾಡಿದ್ದು ಅಂದ್ರೆ ಭ್ರಷ್ಟಾಚಾರ ಹಿಂದೆ ಮಾಡಿದ್ದು ಅಂದ್ರೆ ಹೇಳ್ತಾರೆ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದ್ರೆ ಕಾಂಗ್ರೆಸ್ ಸೊರೋಸ್ ನಂಟಿನ ಬಗ್ಗೆ, ಕಾಂಗ್ರೆಸ್ ಸೊರೋಸ್ ಅಂತವ್ರು ಇಲ್ಲಿ ವಿರೋಧ ಪಕ್ಷಗಳಿಗೆ ಅನುಕೂಲ ಮಾಡ್ತಾರೆ, ಸರ್ಕಾರಕ್ಕೆ ವಿರೋಧವಾಗಿ ಏನೇನು ಹೇಳ್ತಿರ್ತಾರೆ, ಇವರು ರಾಷ್ಟ್ರ ವಿರೋಧಿ ಅಂತ ಇವರು ಡಿಫೈನ್ ಮಾಡಿದ್ದಾರೆ BJPಗರು. ಅವರ ದೃಷ್ಟಿಯಲ್ಲೇ ಸೋರಸ್ ಇದ್ದಂಥವ್ರು ದೇಶದ್ರೋಹಿ, ದೇಶ ವಿರೋಧಿ ಕೆಲಸ ಮಾಡುವಂಥ ವ್ಯಕ್ತಿ. ಸರ್ಕಾರದ ವಿರುದ್ಧ ಮಾತಾಡೋದಂದ್ರೆ, ಪ್ರಧಾನಿ ವಿರುದ್ಧ ಏನಾದರೂ ಹೇಳೋದಪ್ಪ ಅಂದ್ರೆ ಅದು ಸರ್ಕಾರದ ವಿರುದ್ಧ ಹೇಳೋದಂದ್ರೆ ಇದು ಏನಪ್ಪ ದೇಶದ್ರೋಹ ಅಂತೇಳಿ ಅಂಥವ್ರ ಜೊತೆ ಇವ್ರ ಸಂಪರ್ಕ ಅದಪ್ಪ ನಮ್ಮ ಯಾರ್ದು ಈ ರಾಹುಲ್ ಗಾಂಧಿಯವರು. ಅದಕ್ಕೆ ಮತ್ತು ಅವರು ಎರಡು ಅವರು ಏನದಪ್ಪ ಅಂತಂದ್ರೆ ಪಾಸ್ಪೋರ್ಟ್ಗಳಿದ್ದಾವೆ, ಎರಡು ಕಡೆ ಇಂಡಿಯಾ ಮತ್ತು ಇಂಗ್ಲೆಂಡದ ಒಂದು ಏನೋ ಪಾಸ್ಪೋರ್ಟ್ ಹೊಂದಿದ್ದಾರೆ, ಅಥವಾ ಇದನ್ನು ಹೊಂದಿದ್ದಾರೆ, ಏನೋ ನಾಗರಿಕತ್ವ ಹೊಂದಿದ್ದಾರೆ. ಅದಕ್ಕೆ ಅವ್ರನ್ನೂ ತೆಗೀರಿ ಇವ್ರನ್ನೂ ತೆಗೀರಿ ಒಂದು ಜೋರ್ದಾರ್ ಮೂವ್ಮೆಂಟ್ ಶುರು ಮಾಡಿದರು. ಈ ಹಿನ್ನೆಲೆಯಲ್ಲೇ ರಾಹುಲರನ್ನ ದಿನನಿತ್ಯ ಟೀಕೆ ಮಾಡ್ತಾರೆ. ಇದಕ್ಕೆ ಕಾರಣ ಏನು? ಈ ವಿಷಯವನ್ನು ಚರ್ಚೆ ಮಾಡಲಿಕ್ಕೆ ನಮ್ಮ ಧನಕರು ಆಸ್ಪತ್ರೆ ಮಾಡಿಕೊಟ್ರು. ಅದು ಯಾಕಂದ್ರೆ ಸಂಬಂಧ ಇಲ್ಲಂಥ ವಿಷಯ ಮಾಡಿಕೊಟ್ರು. ಆಯ್ತು ಮಾಡ್ರಪ್ಪ, ನಾವು ಕೇಳ್ತಾ ಇದ್ದೀವಿ ಮೋದಿ ಅದಾನಿ ಇಬ್ಬರು ನಡುವೆ ಸಂಬಂಧಗಳಿದ್ದಾವೆ ಅಂತೇಳಿ ನಾವು ದಿನನಿತ್ಯ ಹೇಳ್ತಾ ಇದ್ದೀವಿ, ಡಾಕ್ಯುಮೆಂಟ್ಸ್ ಕೊಡ್ತಾ ಇದ್ದೀವಿ, ಅದಕ್ಕೆ ಚರ್ಚೆ ಮಾಡಿ ಕೊಡ್ತಾ ಇಲ್ಲ ಇವರನ್ನು. ಆಯಿತು, ನೀವು ರಾಹುಲ್ ಚರ್ಚೆ ಮಾಡಿರಿ, ಯಾವ ಸತ್ಯತೆ ಮಿಥ್ಯತೆ ಗೊತ್ತಾಗ್ತದೆ. ಹಂಗೆ ಮೋದಿ ಅದಾನಿ ಸಂಬಂಧದ ಬಗ್ಗೆ ಯಾಕೆ ಚರ್ಚೆಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ? ಇದು ಪೂರ್ತಿಯಾಗಿ ಸಂವಿಧಾನ ವಿರೋಧಿ ಆದಂಥದ್ದು, ಸಮಾನವಾಗಿ ನಿರ್ವಹಣೆ ಇಲ್ಲಂಥವ್ರಿದ್ದಾರೆ, ಅದಕ್ಕೆ ಇವರನ್ನು ಬರ್ಖಾಸ್ತು ಮಾಡಿರಿ ಅಂತೇಳಿ ಒಂದು ಕಾರಣ ಕೊಟ್ಟರು, ಅನೇಕ ಇನ್ನೊಂದು ಕಾರಣ ಕೊಟ್ಟಿದ್ದಾರೆ. ಇದು ಇವತ್ತು ಬರ್ಖಾಸ್ತು ಆಗ್ತಾರೆ ಅವರು. ಯಾಕಂತಂದ್ರೆ ರಾಜ್ಯಸಭೆಯಲ್ಲೇ ಇವ್ರು ಮೆಜಾರಿಟಿ ಇಲ್ಲ, ಇಂಡಿಯಾ ಘಟಬಂಧನ ಮೆಜಾರಿಟಿ ಇಲ್ಲ ಅಂತ ಮತ್ತೆ ಅವ್ರಿಗೆ ಗೆಲ್ಲಾರೋಣ. ಆದರೆ ಒಂದು ಏನಪ್ಪ ಅಂತಂದ್ರೆ ನಾವು ವಿರೋಧ ಮಾಡಿದ್ವಿ, ಅವರನ್ನು ವಿರೋಧ ಪಕ್ಷದವರು ತೋರಿಸ್ಬೇಕಾಗ್ಯದ. ಅಟ್ಲೀಸ್ಟ್ ಅದರಿಂದ ಆದರೂ ಸಹಿತ ಅವರು ತಮ್ಮ ನಿಲುವಳಿಯಲ್ಲೇ ತಮ್ಮ ವ್ಯವಹಾರದಲ್ಲೇ ಒಂದು ಸಮಾನ ತರಬಹುದು ಅನ್ನೋದು ದೂರದ ಆಸೆ. ಆದರೆ ನಮ್ಮ ಧನಕರ್ ಅವರು ಅದಕ್ಕೆ ಹೋಗ್ತಾರಾ ಅಥವಾ ಅವ್ರಿಗೆ ಇವ್ರು ಹೇಳಿದ ಕೇಳ್ತಾರ ಅನ್ನೋದು ದೊಡ್ಡ ಪ್ರಶ್ನೆ ಅಲ್ಲ. ಯಾಕಂದ್ರೆ ಅವರು ಸ್ಪಷ್ಟವಾಗಿ BJP ಪರ ಸಾಕಷ್ಟು ಇಲ್ಲಿವರೆಗೆ ಮಾತಾಡ್ತಾ ಬಂದಿದ್ದಾರೆ. ಯಾವಾಗ ನೋಡಿದ್ರೆ ನೋಡ್ರಿ ಅವರು ಅವ್ರ ಪರ ಇರ್ತಾರೆ. ವಿರೋಧ ಪಕ್ಷಕ್ಕೆ ಆದಷ್ಟು ಮಾತಾಡೋಕೆ ಅವಕಾಶ ಕೊಡ್ತಾ ಇರೋದಿಲ್ಲ. ಅದರಲ್ಲೂ ನಮ್ಮ ವಿರೋಧ ವಿಶೇಷವಾಗಿ ಖರ್ಗೆ ಅವ್ರ ವಿರೋಧವಾಗಿ ಅಂತೂ ಟೀಕೆ ಟಿಪ್ಪಣಿ ಮಾಡ್ತಾ ಇರ್ತಾರೆ. ನೋಡಲು ಅವ್ರ ಭಾಷಣಕ್ಕೆ ಅಡ್ಡ ಹೇಳ್ತಾ ಇರ್ತಾರೆ. ಸ್ವತಃ ಆಡಳಿತ ಪಕ್ಷದ BJP ಅವರು ಸುಮ್ಮನೆ ಇದ್ದಾಗ ಇವ್ರು ನನ್ನ ಕೈಲಿ ಅಬ್ಜೆಕ್ಷನ್ ಮಾಡ್ತಾ ಇರ್ತಾರೆ. ನಾವೊಬ್ಬರು RSS ಬಂಟ, ನಾವೊಬ್ಬರು ಏನಪ್ಪ BJP ಸಂಬಂಧಿಸಿದ ವ್ಯಕ್ತಿ ಅಂತ ತೋರಿಸ್ಕೊಳ್ತಾರೆ ವಿನಃ ಒಬ್ಬ ನಾವು ಸಮಾನಪಾಯಿ, ನಮಗೆಲ್ಲರೂ ಏನು ಸಮಾನರು, ನಾವು ಯಾರ ಕಡೆಯೂ ಪಕ್ಷಪಾತಿ ಯಾರು ತೋರಿಸ್ಕೊಳ್ಳೋದಿಲ್ಲ ಅನ್ನೋದು ಅನೇಕ ಸಲ ಕಂಡು ಬಂದದ್ದು. ಆದರೆ ಅವ್ರನ್ನ ಕಿತ್ತು ಹಾಕೋದು, ಅದು ತೆಗೆದು ಹಾಕೋದು, ಅಥವಾ ಉಪ ರಾಷ್ಟ್ರಪತಿ ಸ್ಥಾನದ ಕೆಳಗೆ ಇಳಿಸೋದು, ಅಥವಾ ಸಭಾಪತಿ ಸ್ಥಾನದ ಕೆಳಗೆ ಇಳಿಸೋದಕ್ಕೆ ಮೆಜಾರಿಟಿ ಬೇಕಾಗ್ತದೆ. ಮೆಜಾರಿಟಿ ಇವರಲ್ಲಿ ಇಲ್ಲ ವಿರೋಧಿಗಳಿಗೆ, ಆದರೂ ವಿರೋಧ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಯಾವ ರೀತಿಯಾಗಿ ಈ ಒಂದು ನಮ್ಮ ಏನಪ್ಪ ಧನಕರ್ ಅವರು, jagdeep dhankar ಅವರು ಪಕ್ಷಪಾತಿ ಇದ್ದಾರೆ ಮೇಲೆ ಮೇಲೆ ತೋರಿಸ್ತಾ ಇದ್ದಾರೆ. ಮತ್ತು ಇದೇ ಕಾರಣಕ್ಕೆ ಮತ್ತು ಮತ್ತು ಕೇಳ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇವತ್ತಿಗೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೀವು ಇವತ್ತು ಅದಾನಿ ಮತ್ತು ಮೋದಿ ನಡಿಕೆಯಿಂದ ಮೋದಾನಿ ಇವ್ರ ನಡಿಕೆ ಸಂಬಂಧ ಚರ್ಚೆ ಆಗಬೇಕಂತ ಇವತ್ತು ಸಂಸತ್ ಸುತ್ತಮುತ್ತ ವ್ಯಂಗ್ಯ ಚಿತ್ರಣ ತೆಗೆದುಕೊಂಡು ಮತ್ತೆ ಅವ್ರು ಪ್ರಯತ್ನ ನಿನ್ನೆ ಮಾಡ್ತಾ ಇದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ, ನಾಳೆ ಮಾಡೋ ಸಾಧ್ಯತೆಗಳಿದ್ದಾವೆ. ಇದು ಹೊರಗೆ ಬರಲಿ ಏನಂತೇಳಿ ಜೊತೆ ಧನಕರ್ ಅವರು ಮನೆಗೆ ಹೋಗಲಿ, ಅವ್ರು ಬೇಡ. ಯಾಕಪ್ಪ ಅಂದ್ರೆ ಅವರಲ್ಲಿ ಸಮಾನತೆ ಇಲ್ಲ, ಒಂದು ಪಕ್ಷದ ಪಾತಿಯಾಗಿ ಪಕ್ಷದ ಮನುಷ್ಯಾಗಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅವ್ರು ಸ್ಪೀಕರ್ ಆಗೋದಕ್ಕೆ ಅವ್ರಿಗೆ ಯೋಗ್ಯ ಇಲ್ಲ. ಅದಕ್ಕೆ ಒಂದು ನಿಲುವಳಿ ತರ್ತಾ ಇದ್ದಾರೆ, ಚರ್ಚೆ ಮತ್ತು ಅಷ್ಟಾಗ್ತದೆ. ಅದಕ್ಕೆ ನಿಲುವಳಿ ತಂದರೂ ಸಹಿತ ಚರ್ಚೆ ಆಗ್ತದೆ, ಗ್ಯಾರಂಟಿ ಇಲ್ಲ. ಯಾಕಂದರೆ ಇವ್ರು ಮೆಜಾರಿಟಿ ಇಲ್ಲ ಅಂದಾಗ ಸಹಜವಾಗಿ BJP ಮತ್ತು ಅದ್ರ ಮಿತ್ರ ಪಕ್ಷಗಳು NDA ಇದ್ದಂಥವ್ರು ಅದರ ಚರ್ಚೆಗೆ ತರಗೊಳ್ಳೋದಿಲ್ಲ. ಯಾಕಂದ್ರೆ ಅನಗತ್ಯ ಮತ್ತೆ ಶಿವನ ಆರೋಪ ಪ್ರತ್ಯಾರೋಪಕ್ಕಿಂತಲೂ ಅದು ಮತ್ತೆ ಅಡ್ಜರ್ನ್ ಮಾಡಿಬಿಡೋದು. ಇಲ್ಲಿವ್ರು ಏನು ಮಾಡ್ತಾ ಇದ್ದಾರಪ್ಪ ಹೆಚ್ಚು ಕಡಿಮೆ ಇವರಿಬ್ಬರು ಅಂತಂದ್ರೆ ಸಭಾಪತಿಗಳು, ಲೋಕಸಭೆ ಸಭಾಪತಿ, ಈ ರಾಜ್ಯಸಭಾ ಸಭಾಪತಿಗಳು ಆದಷ್ಟಂತ ಸರ್ಕಾರ ವಿರೋಧ ಚರ್ಚೆ ಬರಾಕತ್ತಿದ್ರೆ ಅಡ್ಜರ್ನ್ ಮಾಡ್ತಾ ಹೋಗ್ಬಿಡೋದು. ಯಾಕೆಂದರೆ ಆ ಚರ್ಚೆ ಬಂತಪ್ಪ ಅಂದ್ರೆ ವಿಷಯ ಗೊತ್ತಾಗ್ತದೆ 4 ದಿನಕ್ಕೆ, ಅದು ಮತ್ತೆ ಹೊರಗೆ ಬರ್ತದೆ. ಇವತ್ತು ನೋಡಿ ಧನಕರ್ ಅವ್ರ ವಿಷಯವನ್ನು ಇವತ್ತು ವಿರೋಧ ಪಕ್ಷ ಇಂಡಿಯಾದವರು ಅದನ್ನು ನಿಲುವಳಿಗೆ ಹಾಕೊಂಡು ಚರ್ಚೆಗೆ ಮಾಡೋಣ ಅಂತ ಎದ್ದಿದ್ದಾರೆ ಅಥವಾ ಎದ್ದು ನಿಂತಿದ್ದಾರೆ ಅನ್ರಿ. ಅದಕ್ಕೆ ನಮ್ಮ BJP ಸರ್ಕಾರ ಎಷ್ಟು ಮಟ್ಟಿಗೆ ಅವಕಾಶ ಮಾಡಿಕೊಡ್ತದೆ ಅನ್ನೋದು ಅಷ್ಟೇ ಹೇಳೋದು ಕಷ್ಟ ಅದ. ಒಟ್ಟಾರೆಯಾಗಿ ಹೇಳೋದೇನಪ್ಪ ಅಂತಂದ್ರೆ ಈಗ ಈ ಮೋದಾನಿಯನ್ನು ಹಣಿಬೇಕಾಗಿತ್ತಂದ್ರೆ, ಈ ವಿಷಯವನ್ನು ಬದಿಗೆ ಸರಿಸ್ಬೇಕಾಗಿತ್ತಂದ್ರೆ ಕಾಂಗ್ರೆಸ್ ಸೋರೋಸ್ ಭಾಯಿ ಭಾಯಿ, ಅವರು ಕಾಂಗ್ರೆಸ್ಸಿಗರು ಮೋದಿ ಅದಾನಿ ಭಾಯಿ ಭಾಯಿ ಅಂತಂತ ಇದ್ದಾರೆ, ಘೋಷಣೆ ಕೂಗ್ತಾ ಇದ್ದಾರೆ. ಇವರು ಅದಕ್ಕೆ ಪ್ರತ್ಯಸ್ತ್ರವಾಗಿ ಸೋರೋಸ್ ಕಾಂಗ್ರೆಸ್ ಭಾಯಿ ಭಾಯಿ, ಅಲ್ಲೇ ನಮ್ಮ ದೇಶದ ಒಂದು ಸಾರ್ವಭೌಮತೆಯನ್ನು ನಮ್ಮ ವಿಚಾರಗಳನ್ನು ಅಡು ಇಡ್ತಾ ಇದ್ದಾರೆ. ಅದಕ್ಕಾಗಿ ಈ ನಮ್ಮ ರಾಹುಲ್ ಗಾಂಧಿಯವರು ಸಸ್ಪೆಂಡ್ ಮಾಡಬೇಕು ಅಂತ ಜೋರ್ದಾಗಿ ಅವರು ತಮ್ಮ ಪ್ರಯತ್ನ ನಡೆಸಿದ್ದಾರೆ. ಅದಕ್ಕೆಲ್ಲ ಕಾಂಗ್ರೆಸ್ ಸಹಿತ ಇಂಡಿಯಾ ಅಲಯನ್ಸ್ ಜೊತೆ ಕೂಡ್ಕೊಂಡು ಮೋದಿ ಅದರಲ್ಲಿ ಏನದಪ್ಪ ಅಂತೀರ. ಈ ಎಲ್ಲ ನೆಲೆಯಲ್ಲೇ ಇವತ್ತು ಏನಪ್ಪ ಅಂದ್ರೆ dhankar ಅವರನ್ನು ಅವರಾಗುವುದಿಲ್ಲ, ಯಾಕಂದರೆ ಗೌರ್ಮೆಂಟ್ ಸಪೋರ್ಟ್ ಅದ. dhankar ಅವರು ತಮ್ಮ ವಿಚಾರಧಾರೆಯನ್ನು ಸ್ವಲ್ಪ ಬದಲು ಮಾಡಿಕೊಂಡು ಸಮಾನವಾಗಿ ಎರಡೂ ಪಕ್ಷಗಳ ಎರಡೂ ನಾಯಕರನ್ನ ಸ್ವೀಕರಿಸಬಹುದಾ ಅಂಥೇಳಿ ಒಂದು ಪ್ರಶ್ನೆ ಅದ. ಬಟ್ ಇತಿಹಾಸದಲ್ಲಿ ಮಾತ್ರ dhankar ಅವರು ಉಳಿಯೋದು ಹೆಂಗಪ್ಪ ಅಂದ್ರೆ ಮೋಸ್ಟ್ಲಿ ಇದೇ ರೀತಿ ಮುಂದುವರೆದ್ರೆ ಇವರೊಬ್ಬರು BJP ಪರ ಇದ್ದಂಥ ವ್ಯಕ್ತಿಯಪ್ಪ, ಒಬ್ಬ ನಿರ್ಲಿಪ್ತತೆ ಸಮಾನತೆ ಅನ್ನೋದು ಅವರಲ್ಲಿ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಹೋಗ್ತದೆ. ಏನೂ ಆಗಲಿ ಇದು ಚರ್ಚೆ ಆಗಬೇಕಾಗ್ಯದ ಮತ್ತು ನಿಲುವಳಿಗೆ ಹಾಕಬೇಕಾಗ್ಯದ. ಯಾರೋ ಗೆಲ್ಲಿ ಯಾರೋ ಸೋಲಿ, dhankar ಅವರ ಈ ಒಂದೇನ ಪಕ್ಷಪಾತಿ ನಡೀತದ ಅದಂತೆ ನಿಶ್ಚಿತನಾದ, ಅದರ ಸುಳ್ಳಂತೆ ಇಲ್ಲ. ಯಾಕಂದ್ರೆ ಒಂದು ಕಾಂಗ್ರೆಸ್ ಆಗಿರ್ಬೋದು, ಇನ್ನುಳಿದ ಇಂಡಿಯಾ ಗಠಬಂಧನದ ಪಕ್ಷ ಆಗಿರ್ಬೋದು, ಅವರಿಗೆಲ್ಲ ಈ ನೋವು ಅದ, ಇದಾಗಬಾರ್ದು, ಚೇಂಜ್ ಆಗಬೇಕು ಅಂತೇಳಿ. ಅದರ ಆಗದೇ ಹೋದ್ರು ಸಹಿತ ಇದು ಒಂದು ಎಚ್ಚರಿಕೆ ಆಗಿ ನಮ್ಮ dhankar ಅವರು ಸ್ವೀಕಾರ ಮಾಡಿ ಆದಷ್ಟು ಇಬ್ಬರನ್ನೂ ಸಮಾನ ನೋಡ್ಕೊಂಡು ಹೋದ್ರೆ ಒಳ್ಳೆಯದು ಅಂತ ಅಭಿಪ್ರಾಯ. ಅದೇನಾಗ್ತದೆ ನೋಡೋಣ. ಏನಾಗಲಿ ಪಕ್ಷಪಾತಿ ಆದಂಥ ನಿರ್ಧಾರಗಳು ತಪ್ಪು ಅಂಥೇಳಿ ಒಂದು ಮಾತು ಮಾತಾಡ್ತಾ, ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ನೀವು ಸಬ್ಸ್ಕ್ರೈಬ್ ಆಗ್ತಾ ಇರಿ ಅಂತ ಹೇಳ್ತಾ H16 news ಇದು ಸತ್ಯದ ಕೈಗಳಲ್ಲಿ ವಂದನೆಗಳು.